Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ನಾನು ಹಸಿ ಅವರೆಕಾಯಿ ಮತ್ತು ಬೋಟಿ ಹಾಕಿ ಯಾವ ರೀತಿ ಸಾಂಬಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ನಾನು ಬೋಟಿ ತೊಗೊಂಡು ಇದನ್ನೆಲ್ಲ ಬಿಸಿನೀರಿಗೆ ಹಾಕಿ ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಬೌಲು ಹಸಿ ಅವರೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಅರಿಶಿನ ಈರುಳ್ಳಿಗೆ ಮೂರು ಮೂರು ನಾ ಮೂರು ಈರುಳ್ಳಿ ಮತ್ತು ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಎರಡು ಕಾಳು ಮೆಣಸು ತೊಗೊಂಡಿದ್ದೀನಿ ಅರಿಶಿನ ಈರುಳ್ಳಿಗೆ. ಅದು ಇದು ರುಬ್ಬೋದಕ್ಕೆ ಕಾಯಿ, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಗ ಕಡಲೆ, ಗಸಗಸೆ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಈಗ ಅರಿಶಿನ ಈರುಳ್ಳಿ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ಮಸಾಲೆ ರುಬ್ಕೊತಾ ಇದ್ದೀನಿ. ಖಾರದ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಬಿಟ್ಟು ಈ ಬಾಕಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಈಗ ಖಾರ ಪುಡಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕ್ಕೊಂಡು ಈ ಥರ ರುಬ್ಕೊಬೇಕು. ನೈಸಾಗಿದ್ದರೆ ಸಾರು ತುಂಬ ಟೇಸ್ಟಿಯಾಗಿರ್ತದೆ. ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಈಗ ನಾನು ನೂರು ಗ್ರಾಮ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಅರಿಶಿನ ಈರುಳ್ಳಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅರಿಶಿನ ಈರುಳ್ಳಿನ. ಅರಿಶಿನ ಈರುಳ್ಳಿ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ ಅಷ್ಟೇ ತುಂಬ ಚೆನ್ನಾಗಿರ್ತದೆ ಸಾರು. ಈಗ ನಾನು ಅರಿಶಿನ ಈರುಳ್ಳಿ ಫ್ರೈ ಆಗಿರುವಂಥದ್ದಕ್ಕೆ ಈಗ ಬೋಟಿ ಹಾಕ್ಕೊಂಡು ಹುರಿತಾ ಇದ್ದೀನಿ. ಈಗ ನೀವು ಬೇಕಾದರೆ ಫಸ್ಟೇ ನೀವು ಹಸಿ ಅವರೆಕಾಯಿ ಹುರಿದು ಇಟ್ಕೊಂಡ್ಬಿಟ್ಟು ಆಮೇಲೆ ಬೇಕಾದ್ರೆ ಬೋಟಿ ಹಾಕ್ಕೊಂಡು ಹುರ್ಕೊಂಬೋದಿತ್ತು. ಈಗ ನಾನು ಹಂಗೆ ಮಾಡಿಲ್ಲ. ಈಗ ಫಸ್ಟೇ ಬೋಟಿ ಹುರ್ಕೊಂಡು ಈ ಚೆನ್ನಾಗಿ ಅದು ನೀರೆಲ್ಲ ಸುಂಟ್ಕೋಬೇಕು. ಆ ರೀತಿ ಚೆನ್ನಾಗಿ ಬೋಟಿ ಹುರ್ಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಹುರ್ಕೊಂಡಿದ್ದೀನಿ. ಒಂದು ಸ್ವಲ್ಪನೂ ನೀರಿರಬಾರ್ದು, ಇದನ್ನ ನೀರಂಶ ಜಾಸ್ತಿ ಇರ್ತದೆ. ಅದು ಅದರಿಂದ ಅದನ್ನು ತೊಳಿವಾಗಲೇ ಚೆನ್ನಾಗಿ ತೂತ್ಕೊಂಡು ಪಾತ್ರೆಗೆ ಸೋರಿ ಇಟ್ಕೊಂಬಿಡ್ಬೇಕು. ನೋಡಿ, ಚೆನ್ನಾಗಿ ನೀರೆಲ್ಲ ಸುಂಟ್ಕೊಂಡಿದೆ. ಸುಂಟ್ಕೊಂಡಿರೋದಕ್ಕೆ ಈಗ ನಾನು ಒಂದು ಪಾವು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಅದು ಜಾಸ್ತಿ ಬಲ್ತಿರುವಂಥ ಮರಿ ಆದರೆ ಮೂ ಐದು ವಿಷಲ್ ಕೂಗಿಸ್ಕೊತೀನಿ. ಮೀಡಿಯಮ್ ಆಗಿದ್ದರೆ ಈಗ ಮೂರು ವಿಷಲ್ ಕೂಗಿಸ್ಕೋಬೇಕು. ನಾನು ಈಗ ಬಲ್ತಿರೋ ಮರಿ ಆಗಿರೋದ್ರಿಂದ ಇದನ್ನು ಐದು ವಿಷಲ್ ಕೂಗಿಸ್ಕೊತೀನಿ. ಕೂಗಿಸ್ಕೊಂಡು ಈಗ ನೋಡಿ, ಇದೆಲ್ಲ ಚೆನ್ನಾಗಿ ತಿರುಗ್ಬಿಟ್ಟು ಅದು ಒಂದು ಸ್ವಲ್ಪ ಲೈಟಾಗಿ ಉಕ್ಕು ಬರುವಂಥ ಮೂಮೆಂಟಲ್ಲಿ ಈಗ ಕೂಗಿಸ್ಕೊ ಇಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಅದರೊಳಗಡೆ ಒಂದು ಸ್ವಲ್ಪನೂ ನೀರಿನ ಅಂಶ ಇರೋದಿಲ್ಲ. ಈ ಥರ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡು ನಾನು ಕೂಗಿರುವಂಥದ್ದನ್ನ ಒಂದು ಪಾತ್ರೆಗೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಅದೇ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಅರಿಶಿನ ಈರುಳ್ಳಿ ಇದ್ದರೆ ಬೇಕಾದ್ರೆ ಮಡಿಕೊಂಡಿದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಕಾಳನ್ನೇ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಬೇಕು. ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಈಗ ನಾನು ಆಗಲೇ ಹುರ್ದು ಇಟ್ಕೊಂಡಿದ್ದೀನಲ್ಲ ಕೂಗಿಸಿ ಬೋಟಿನ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಬೋಟಿ ಮತ್ತು ಅವರೆಕಾಯಿ ಎರಡನ್ನೂ ಈ ಥರ ಫ್ರೈ ಮಾಡ್ಕೊಬೇಕು. ಇದನ್ನು ಆಗಲೇ ಉಪ್ಪಾಕಿ ಫ್ರೈ ಮಾಡ್ಕೊಂಡಿದ್ದೀನಿ ಬೋಟಿನ. ಅದರಿಂದ ಅದು ಚೆನ್ನಾಗಿ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದು ಅದು ಚೆನ್ನಾಗಿ ಬೆಂದಿರೋದ್ರಿಂದ ಇದು ಜೊತೆಗೆ ಸೇರಿಸ್ಕೊಂಡು ತುಂಬ ಚೆನ್ನಾಗಿರ್ತದೆ. ಈಗ ಹುರಿದಿರುವ ರುಬ್ಬಿರುವಂಥ ಮಸಾಲೆನೂ ಸೇರಿಸ್ಕೊಂಡು ಈಗ ಮಸಾಲೆ ಮತ್ತು ಕಾಳು ಇದು ಬೋಟಿ ಮೂರನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ಥರ ಹುರ್ಕೊಬೇಕು. ತುಂಬ ಚೆನ್ನಾಗಿರ್ತದೆ ಇದು ಬೋಟಿ ಸಾರು. ಹಸಿ ಅವರೆಕಾಯಿ ಕ ಸೀಸನ್ ಬಂದಾಗ ಎಲ್ಲರೂ ಮಾಡ್ತಾರೆ ಇದನ್ನು. ಈಗ ನಾವು ಸಾರು ಯಾ ಎಷ್ಟು ಬೇಕೋ ಅಂದಾಜು ಮೇಲೆ ಅಷ್ಟು ಸಾರು ನೀರ ಬೇಕಾದ್ರೆ ವಾಗ ಸೈಡಲ್ಲಿ ನೀವು ಬಿಸಿನೀರಾರು ಇಟ್ಕೊಂಡು ಇದನ್ನು ಇದಕ್ಕೆ ಸೇರಿಸ್ಕೊಬೋದು, ಇಲ್ಲ ಬೇಕಂದರೆ ತಣ್ಣೀರೇ ಬೇಕಾದ್ರೆ ಸೇರಿಸ್ಕೊಬೋದು. ಈಗ ನಾವು ಸಾರು ಅಂದಾಜು ಮೇಲೆ ಎಷ್ಟು ಬೇಕು ಸಾರು ಅಷ್ಟನ್ನು ನಾವು ನೀರು ಸೇರಿಸ್ಕೊಬೇಕು. ನೋಡಿ ಈ ಥರ ಈಗ ಆಗಲೇ ಕುದೀತಾ ಇದೆ. ನಾನು ಅಂದಾಜು ಮೇಲೆ ನಮಗೆ ಸಾರು ಎಷ್ಟು ಬೇಕೋ ಅಷ್ಟು ನೀರು ಹೆಚ್ಚಿಸ್ಕೊಂಡು ಈಗ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಈಗ ನಾನು ಆವಾಗಲೇ ಐದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಮೂರು ವಿಷಲ್ ಕೂಗಿಸ್ಕೊತೀನಿ. ನೋಡಿ ಕೂಗಿಸ್ಕೊಂಡು ಈಗ ತಣ್ಣಗಾದ್ಮೇಲೆ ಈಗ ತೆಗ್ದಿದ್ದೀನಿ ಮುಚ್ಚಳನ. ಈಗ ತುಂಬ ಚೆನ್ನಾಗಾಗಿದೆ ಸಾರು. ಒಂದ್ಸರಿ ನೀವು ಹಸಿ ಅವರೆಕಾಯಿ ಸೀಸನ್ ಬಂದಾಗ ಈ ಥರ ಮಾಡಿ, ತುಂಬ ಚೆನ್ನಾಗಿರ್ತದೆ. ಹಸಿ ಅವರೆಕಾಯಿ ಹಾಕ್ಕೊಂಡಾಗ ಚೆನ್ನಾಗಿರ್ತದೆ. ಬೋಟಿ ಸಾರು ಅದೇ ಬೇಕಾದ್ರೆ ಅದೇ ಮಾಡ್ಬೋದು, ಇಲ್ಲ ಕಾಳು ಸೇರಿಸ್ಕೊಂಡಾರು ಮಾಡಿರ್ಬೋದು ಮಾಡ್ಬೋದು. ಈಗ ನೋಡಿ ಬೋಟಿ ಸಾರು ರೆಡಿಯಾಗಿದೆ. ಆಗಿರುವಂಥ ಸಾರು ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.